ಇಲ್ಲಿ ನಾವು 15 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದೀವಿ, ಮೀನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಆ ಪ್ರಾಕ್ಟೀಸಲ್ಲಿ ನಾವು ಜಾಸ್ತಿ ಇದು ಮಾಡ್ತಾ ಇರೋದ್ರಿಂದ sugar, varicose vein, sugar gangrene, diabetes, ladies problem, ಎಲ್ಲ ಥರ ಜಾಯಿಂಟ್ ಪೇನ್ಸು, ಮೀನ್ಸ್ ಕೀಲು ನೋವು, ಸೊಂಟ ನೋವು, ಮತ್ತು ಮೂಲವ್ಯಾಧಿ ಪ್ರತಿಯೊಂದು ಕೂಡ ನಾವು ಇಲ್ಲಿ ಇದು ಮಾಡ್ಕೊಡ್ತೀವಿ.
ಮೂಲವ್ಯಾಧಿ.
ಲಿಪೋ ಕ್ಯೂರಬಲ್ ಆಗುತ್ತೆ. ಇದೆಲ್ಲ ಸಿದ್ಧ ಔಷಧಿ ಒಂದು ಕೂಡ ರೆಡಿ ಮಾಡಿರೋದು. ಎಲ್ಲ ಗಿಡಮೂಲಿಕೆ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ.
ಶೋಲ್ಡರ್ ಪೇನ್ ಇತ್ತು, ಬ್ಯಾಕ್ ಪೇನ್ ಇತ್ತು, ಆಮೇಲೆ ಲೇಡೀಸ್ ಪ್ರಾಬ್ಲಮ್ ಇತ್ತು, ಎಲ್ಲ ಆಲ್ಮೋಸ್ಟ್ ಕಮ್ಮಿ ಆಗಿದೆ ಸರ್.
ಓಕೆ. ಎಲ್ಲ ಕಡಿಮೆ ಆಗಿದೆ.
ಎಲ್ಲ ಕಡಿಮೆ ಆಗಿದೆ.
ಚೆನ್ನಾಗಿ ಸಿಕ್ಕಿದೆ ರಿಸಲ್ಟ್ ಅಂದ್ರೆ?
ರಿಸಲ್ಟ್ ಚೆನ್ನಾಗಿ ಸಿಗಿದೆ. ಎಲ್ಲರೂ ಬಂದು ಇಲ್ಲಿ ಒಂದ್ಸರಿ ನೋಡ್ಬೇಕು ಅಂತ ನನ್ನ ಆಸೆ, ಅಂದ್ರೆ ಇಲ್ಲಿ ತೋರಿಸ್ಕೋಬೇಕು ಅಂತ ಪ್ರತಿಯೊಬ್ಬರು.
ಪ್ರತಿಯೊಬ್ರು ಕರ್ನಾಟಕದಲ್ಲಿ ಮೂಲೆ ಮೂಲೆ ಯಾವ ಜಿಲ್ಲೆಯಿಂದ ಬಂದ್ರು ನಡೆಯುತ್ತೆ
ಯಾವ ಜಿಲ್ಲೆಯಿಂದ ಬಂದ್ರು ನಡೀತೆ. ಇಲ್ಲಿ 100% ಕ್ಯೂರ್ ಆಗುತ್ತೆ ಅಂತ ನಾನು ಹೇಳ್ತೇನೆ.
ಅಲ್ವಾ?
ಹೌದು.
Okay okay.
ಒಂದೇ ದಿನದಲ್ಲಿ ಇವ್ರು 3 ಮಸಾಜ್ ಕೊಟ್ರು ಸರ್.
ಒಂದೇ ದಿನದಲ್ಲಿ?
ಒಂದೇ ದಿನದಲ್ಲಿ ರಿಕವರ್ ಆದೆ ಸರ್.
ಓಕೆ.
ಅದು ಒಂದೇ ದಿನದಲ್ಲೇ ಹೆಂಗಾಯ್ತಪ್ಪ ಅಂದ್ರೆ ಈ ತರ ಮಸಾಜ್ ಕೊಟ್ರು ಇಲ್ಲೆಲ್ಲ, ಇದು ಕೈಗೆಲ್ಲ ಮಸಾಜ್ ಕೊಟ್ರು.
ಪರವಾಗಿಲ್ಲ ನಂಗಾಯ್ತು. ಒಂದೇ ದಿನದಲ್ಲಿ ಆಯ್ತಾ? ಓಕೆ
ಕೊಟ್ಟು ಹಿಂಗ್ ಗಂಟು ಕಾಲ್ ಚಾಚ್ಬಿಟ್ಟು ಈ ತರ ಎಲ್ಲ ಚೆನ್ನಾಗ್ ತಿಕ್ಕಿರು, ಬಿಸಿ ಕೊಟ್ಟು.
ಓಕೆ ಓಕೆ
ಏನು ನನಗೆ ನೋವೇ ಕಾಣ್ಲಿಲ್ಲ. ಬಿಸಿ ತಡ್ಕಂತೇನಪ್ಪ ನೀನು ಅಂದ್ರು. ತಡ್ಕಂತ ಸರ್ ಅಂತಂದು ಕೇಳಿ ನನಗೆ ಹಾಕಿದ್ರು.
ಓಕೆ.
ಹಾಕಿ ಗಂಟೆಲ್ಲ ಒಡ್ಸ್ದೇಟಿ ಘನವಾಗಿ ಒಬ್ಳೆ ಎದ್ದು ಕುತ್ಕೊಂಡ್ಬಿಟ್ಟೆ. ಕುತ್ಕೊಂಡು ವಾಕ್ ಮಾಡಿದೆ ಚೆನ್ನಾಗಿ.
ಓ
ಹೋಗ್ಬೇಕಾದ್ರೆ ಒಬ್ಳೆ ಹೋಗಿದ್ದೀನಿ ಬಸ್ ಸ್ಟಾಪಿಗೆ.
ಓಕೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀನಿ, ತುಂಬಾ ಜನಕ್ಕೆ ನಿಮ್ಮಿಂದ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ.
ಹಾಂ ಸರ್,
ಸುಮಾರು 15 ವರ್ಷದಿಂದನೂ ನೀವು ಪಾರಂಪರಿಕ ವೈದ್ಯರಂತ ಕೇಳ್ಪಟ್ಟಿದ್ದೀನಿ ನಾನು.
ಹೌದು
ಸರ್, ಈಗ ಯಾವ ತರ ನೀವೆಲ್ಲ ಜನರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಮತ್ತೆ ಯಾವ್ಯಾವ ಇದಕ್ಕೆ ಕೊಡ್ತಾ ಇದ್ದೀರಾ ಮತ್ತೆ ರೋಗಗಳಿಗೆ ಅಂತ ತಿಳಿಸ್ಕೊಡಿ ಸರ್.
ಸರ್. ನಮಸ್ಕಾರ. ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ, ದಾವಾಸ್ಪೇಟೆಯಲ್ಲಿರೋದು. ಇದು ವೀರಸಾಗರ ರೋಡ್ ಅಂತ ಇದೆ. ಅದ್ರ ಪಕ್ಕದಲ್ಲಿ ದೇವಸ್ಥಾನ ಒಂದು ಹೊಸದಾಗಿ ಕಟ್ಟಿದ್ದಾರೆ, ಆಂಜನೇಯನ ದೇವಸ್ಥಾನ. ಅದರ ಹಿಂಭಾಗದ ರೋಡು, ಅಂಜನಪ್ಪ 3ನೇ ಕ್ರಾಸು, 4ನೇ ಕ್ರಾಸು, 4ನೇ ಬಿಲ್ಡಿಂಗು. ಮತ್ತೆ ಇಲ್ಲಿ ನಾವು 15 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದೀವಿ, ಮೀನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಆ ಪ್ರಾಕ್ಟೀಸಲ್ಲಿ ನಾವು ಜಾಸ್ತಿ ಇದು ಮಾಡ್ತಾ ಇರೋದ್ರಿಂದ sugar, varicose vein, sugar gangrene, diabetes, ladies problem, ಎಲ್ಲ ಥರ ಜಾಯಿಂಟ್ ಪೇನ್ಸು, ಮೀನ್ಸ್ ಕೀಲು ನೋವು, ಸೊಂಟ ನೋವು, ಮತ್ತು ಮೂಲವ್ಯಾಧಿ ಪ್ರತಿಯೊಂದು ಕೂಡ ನಾವು ಇಲ್ಲಿ ಇದು ಮಾಡ್ಕೊಡ್ತೀವಿ.
ಮೂಲವ್ಯಾಧಿ.
ಲಿಪೋಮಾ ಅಂದರೆ ಮೈಯಲ್ಲೆಲ್ಲ ಗಂಟು ಗಂಟಾಗಿರ್ತವಲ್ಲ, ಅದಕ್ಕೂ ಕೊಡ್ತೀವಿ. ಮೈಗ್ರೇನ್, ಅರ್ಧ ತಲೆನೋವು ಅಂತ ಇರುತ್ತಲ್ಲ, BP, thyroid, vitiligo, ಮತ್ತು ಸ್ವೆಲ್ಲು, ಕಾಲಲ್ಲಿ ವಿಪರೀತ ಸ್ವೆಲ್ ಆಗಿರುತ್ತೆ, ವೆರಿಕೋಸ್ ವೇನ್ಸ್ ಆಗಿರುತ್ತೆ, ಗೊತ್ತಿರಲ್ಲ ಪಾಪ ಜನಗಳಿಗೆ. ಗೊತ್ತಿದ್ರು ಒಬ್ಬೊಬ್ರು ಟ್ರೀಟ್ಮೆಂಟ್ ತೊಗೊತಾ ಇದ್ರು ಅಷ್ಟೇ, ಹೊರಗಡೆ ಟ್ರೀಟ್ಮೆಂಟ್ ತೊಗೊತಾ ಇದ್ರು ಅಷ್ಟೇ, ಅದೊಂದು ಸ್ವಲ್ಪ ಅವ್ರಿಗೆ ಗುಣಮುಖ ಆಗಿರಲ್ಲ. ಅಂಥವ್ರು ಕೂಡ ಇಲ್ಲಿ ಕ್ಯೂರಬಲ್ ಆಗುತ್ತೆ. ಇದೆಲ್ಲ ಸಿದ್ಧ ಔಷಧಿ, ನಾನೊಂದು ಕೂಡ ರೆಡಿ ಮಾಡಿರೋದು. ಎಲ್ಲ ಗಿಡಮೂಲಿಕೆ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ಎಲ್ಲ ಥರ ಸ್ಕಿನ್ ಡಿಸೀಸಸ್ ಮತ್ತು ಎಲ್ಲ ಕಿಡ್ನಿ ಪ್ರಾಬ್ಲಮ್ಮು, ಲಿವರು, ಪೈಲ್ಸು, ಪಿಸ್ತೂಲ ಪ್ರತಿಯೊಂದು ಕೂಡ ಗುಣಮುಖ. ಅಸ್ತಮ, ನ್ಯೂರೋಪತಿಕ್ ಪೇನ್ಸ್, ಮತ್ತು kidney stone, liver stone, gall bladder stone, heart problem, lymphoma, eye problems. Eye ಪ್ರಾಬ್ಲಮ್ಸ್ಗೆ ಒಳ್ಳೆ ಸೊಲ್ಯೂಷನ್ ಅಂತೂ ಇದೆ. ನಾವು ಒಂದು ಡ್ರಾಪ್ ಹಾಕಿದ್ರೆ ಕಣ್ಣು ಇವಾಗ ಐಸೈಟ್ ಕೂಡ ಕ್ಲಿಯರ್ ಮಾಡ್ಕೊಡ್ಬೋದು. ಮತ್ತು ಸೆಕ್ಷುವಲ್ ಪ್ರಾಬ್ಲಮ್, ಲೈಂಗಿಕ ಸಮಸ್ಯೆ, ಅದು ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ ಸರ್.
ಓಕೆ, ಲೈಂಗಿಕ ಸಮಸ್ಯೆಗಳು. ಓಕೆ.
ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಅಮ್ಮ ಯಾವ ಊರಿಂದ ಬಂದಿದ್ದೀರಾ?
ಚಿತ್ರದುರ್ಗದಿಂದ ಹಳ್ಳಿ ಸರ್.
ಚಿತ್ರದುರ್ಗದಿಂದ ಬಂದಿದ್ದೀರಾ?
ಹೌದು ಸರ್.
ಓ ಸೂಪರ್ ಮೇಡಮ್. ಅಮ್ಮ ಏನಿತ್ತು ನಿಮ್ಗೆ ತೊಂದ್ರೆ?
ನನಗೆ ಬ್ಯಾಕ್ ಪೇನು, ಭುಜ ನೋವು ಸರ್, ಭಾಳ ನೋವಿತ್ತು.
ಹ್ಮ್ ಹ್ಮ್ ಹ್ಮ್
ಓಡಾಡೋದು ಒಂದು ಸ್ವಲ್ಪ ಭಾಳ ಕಷ್ಟ ಆಗ್ತಿತ್ತು.
ಓಕೆ ಓಕೆ
ನಮ್ಮೂರವ್ರು ಒಬ್ಬ ತ್ರಿವೇಣಮ್ಮರು ಬಂದಿದ್ರು, ಅವರು ಭಾಳ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಅಂಥವ್ರು ಒಂದು ಸ್ವಲ್ಪ ಚೆನ್ನಾಗಾದ್ರು. ಬಾರಮ್ಮ ನೀನು ಚೆನ್ನಾಗಾಗ್ತೀಯ ಅಂತ ಕರೆದ್ರು.
ಹ್ಮ್
ಹಂಗಾಗಿ ನಾನು ಓಡಾಡೋದೇ ಎಷ್ಟು ಕಷ್ಟ ಅಂದರೆ ಭಾಳ ಹಿಂಸೆ ಆಗ್ತಿತ್ತು.
ಓಕೆ.
ಹಂಗಾಗಿ ಬಂದು ಈಗ ಮೂರನೇ ತಿಂಗಳು ಸಹ, 2 ತಿಂಗಳಿದ್ದ ಒಂದು ಸ್ವಲ್ಪ ಕಡಿಮೆ ಆಯ್ತು.
ಹಾ,
ಈ ತಿಂಗಳು ಭಾಳ ನೋವು ಕಮ್ಮಿ,
ಹೆಂಗ ಅನ್ಸಿದೆ ಈ ನಿಮ್ ಫಸ್ಟ್ ಇದಕ್ಕೆ ಎಷ್ಟು ಪರ್ಸೆಂಟೇಜ್ ಇದಾಗ್ತಿದೆ?
ಒಂದು 50-60% ಕಡಿಮೆ ಆಗಿದೆ ಸರ್.
ಕಡಿಮೆ ಆಗಿದೆ?
ಹ್ಞೂ ಸರ್.
ಓ ಖುಷಿ ಅನ್ಸಿದೆ.
ಹ್ಞೂ ಸರ್.
ಓಕೆ, ಈಗ ಯಾವ ತರ ಮಸಾಜ್ ಎಲ್ಲ ಸರ ಎಲ್ಲ ನೀಟಾಗೆಲ್ಲ ನಿಮ್ಗೆಲ್ಲ ಇದ್ ಮಾಡ್ತಾರ?
ಹ್ಞೂ ಸರ್, ಮಸಾಜ್ ಮಾಡ್ತಾರೆ ಎಲ್ಲ ಈ ನೋವುಗಳಿಗೆ ಎಲ್ಲ ಒಳ್ಳೆ ಮೆಡಿಸನ್ ಇದೆ ಸರ್.
ಮೆಡಿಸಿನ್ ಕೊಡ್ತಾರೆ ಎಲ್ಲ? ಆಯುರ್ವೇದಿಕ ಇದ್ ಮಾಡ್ತಾರ?
ಹ್ಞೂ ಸರ್, ಆಯುರ್ವೇದಿಕ್.
ಆಯುರ್ವೇದಿಕ ಇದ್ ಮಾಡ್ತಾರೆ.
ಹ್ಞೂ ಸರ್.
ಓಕೆ ಓಕೆ ಅಮ್ಮ. ಸರ್ ಈಗ ಯಾವ ತರ ಸರ್ ಈಗ ಟ್ರೀಟ್ಮೆಂಟ್ ಯಾವ ತರ ಮಾಡ್ತಿದ್ದೀರಾ?
ಸರ್ ಇವ್ರಿಗೆ ಬ್ಯಾಕ್ ಪೇಯ್ನು, ಶೋಲ್ಡರ್ ಪೇಯ್ನು ಮತ್ತು ಲೆಗ್ ಪೇಯ್ನ್ ಇದೆ.
ಓಕೆ
ಲೈಟಾಗಿ ವೆರಿಕೋಸ್ ವೆಯಿನ್ಸು ಇದೆ ಇವ್ರಿಗೆ.
ಓಕೆ,
ಹಾಂ, ಇದಕ್ಕೆ ಆಯಿಲ್ ಮಸಾಜ್ ಇರುತ್ತೆ.
ಆಯುರ್ವೇದಿಕ್ ಪದ್ಧತಿನೇ.
ಯಾ, Ayurvedic ಪದ್ಧತಿನೇ ಎಲ್ಲ, ಪ್ರತಿಯೊಂದು ಕೂಡ ಆಯುರ್ವೇದಿಕಲ್ಲಿ ಇದು ಮಾಡೋದು.
Okay okay okay
ಇದು pain oil. Pain oil ತೊಗೊಂಡು ನಾವು ಈ ಥರ ಅಪ್ಲೈ ಮಾಡ್ತೀವಿ.
okay okay natural.
ಮತ್ತು ಸೈಯಾಟಿಕ್ಗೂ ಮಾಡ್ತೀವಿ.
ಹಾಂ
ಸೈಯಾಟಿಕ್ಗೂ ಸೇಮ್ ಮಸಾಜು.
ಓಕೆ.
ಮಸಾಜ್ ಮಾಡಿದ್ಮೇಲೆ ನಿಮಗೆ ಪ್ರತಿಯೊಂದು ಕೂಡ ಕಡಿಮೆ ಆಗುತ್ತೆ. ವಿತಿನ್ 2 ಡೇಸ್ ಒಳಗಡೆ ಎಷ್ಟೇ ಪೇನ್ ಇರಲಿ, ಎಷ್ಟೇ ಪೇನ್ ಇರಲಿ, 2 ಡೇಸಲ್ಲಿ ಕಡಿಮೆ ಆಗುತ್ತೆ.
ಓ ಎಷ್ಟೇ ಪೇನ್ ಇರಲಿ. ಓಕೆ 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 ಓಕೆ, ಪೂರ ನ್ಯಾಚುರಲ್ ಆಗಿ ಇದು ಮಾಡೋದು.
Pure natural sir.
Okay.
18 ಥರ ನಾವು ಇದಕ್ಕೆ ಈ ಆಯಿಲ್ಗೆ ಗಿಡಮೂಲಿಕೆಗಳನ್ನು ರೆಡಿ ಮಾಡಿ ಹಾಕೋದು ಸರ್.
ಗಿಡಮೂಲಿಕೆಗಳು ಹಾಂ 18.
18 ಗಿಡಮೂಲಿಕೆಗಳು, ಆಯಿಲಲ್ಲಿ ಜಾಸ್ತಿ ಇರುತ್ತೆ, ಗಿಡಮೂಲಿಕೆಗಳು ಇರುತ್ತೆ.
ಓಕೆ ಓಕೆ ಓಕೆ.
50.
ನಮಸ್ತೆ ಅಮ್ಮ, ನಿಮ್ಗೆ ಏನಿತ್ತು?
ಹಾ ನಮಸ್ತೆ ಸರ್. ರೊಮೆಂಟೆಡ್ ಆರ್ಥೆಟಿಕ್ಸ್ ಅಂತ ಸರ್.
ಓಕೆ,
ಅಲ್ಲಿ ಆಟೋದಲ್ಲಿ ಬಂದ್ವಿ ಸರ್, ದವಾಸ್ಪೇಟೆ ಇಳಿದೆ. ಅಲ್ಲಿ ಬಂದು ಬಸ್ಸು ಇಳಿದು ಒಂದ್ ಹೆಜ್ಜೆ ಒಂದು ಹಾಫ್ ಅನ್ ಅವರ್ ಆತ್ ಸರ್ ನಾನು ಆಟೋದ ಹತ್ರ ಬರೋ ಹೊತ್ತಿಗೆ. ಆಮೇಲೆ ಅಲ್ಲೆಲ್ಲ ನಾನು ನೋಡಿ ಹಂಗೆ ಆಟೋದಲ್ಲಿ ಇಬ್ರು ಎತ್ತಿಳಿಸಿದ್ರು ಸರ್. ನಮ್ಗೆ ಯಾಕೆ ಆಟ ಎತ್ತಕ್ಕೂ ನನಗೆ ಆಗಿರ್ಲಿಲ್ಲ, ಅಷ್ಟು ಪೈನು, ಗಂಟು, ನರ ಊತ, ಮತ್ತೆ ನರಗಳಂತೂ ಅಚ್ಚಗಾಗ್ಬಿಟ್ಟಿದ್ವಲ್ಲ, ಒಳಗಿಂದ ಒಳಗೆಲ್ಲ ಗಂಟಾಗಿದ್ವು, ನಡೆಯಕ್ ತ್ರಾಣ ಇರ್ಲಿಲ್ಲ.
ಅಷ್ಟಿದಿತ್ತು. ಹ್ಮ್ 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 ಓಕೆ
ಆ ತರ ಆದ್ಮೇಲೆ ಅವರು ಪಾಪ ಇಬ್ರು ಕರ್ಕೊಂಡ್ ಬಂದ್ಬಿಟ್ರು ಸರ್. ಒಂದ್ 200 ರೂಪಾಯಿ ಆತ್ ಬರೀ ಆಟಕ್ಕೆ, ಒಂದ್ ಮೈಲಿಗೆ 200 ರೂಪಾಯಿ ಕೊಟ್ಟಿನಿ.
ಓಕೆ ಓಕೆ
ಇಲ್ಲಿ ಬಂದ್ ಇಳ್ದೆ ಸರ್, ಮೇಡಮ್ ಕ್ಯಾಚ್ ಆದ್ರು. ಅಲ್ಲಿದ್ದ ಬರಕ್ ಒಂದ್ ಹಾಫ್ ಅನ್ ಅವರ್ ಆತ್ ಸರ್.
ಓಕೆ,
ಆಮೇಲೆ ಒಂದೇ ದಿನದಲ್ಲಿ ಇವ್ರು 3 ಮಸಾಜ್ ಕೊಟ್ರು ಸರ್.
ಒಂದೇ ದಿನದಲ್ಲಿ?
ಒಂದೇ ದಿನದಲ್ಲಿ ರಿಕವರ್ ಆದೆ ಸರ್.
ಓಕೆ, ಪರವಾಗಿಲ್ಲ ನಂಗಾಯ್ತು.
ಅದು ಒಂದೇ ದಿನದಲ್ಲೇ ಹೆಂಗಾಯ್ತಪ್ಪ ಅಂದ್ರೆ, ಈ ತರ ಮಸಾಜ್ ಕೊಟ್ರು ಇಲ್ಲೆಲ್ಲ, ಇದು ಕೈಗೆಲ್ಲ ಮಸಾಜ್ ಕೊಟ್ರು.
ಒಂದೇ ದಿನದಲ್ಲಿ ಆಯ್ತಾ? ಓಕೆ
ಕೊಟ್ಟು ಹಿಂಗ್ ಗಂಟು ಕಾಲ್ ಚಾಚ್ಬಿಟ್ಟು ಈ ತರ ಎಲ್ಲ ಚೆನ್ನಾಗ್ ತಿಕ್ಕಿರು, ಬಿಸಿ ಕೊಟ್ಟು.
ಓಕೆ ಓಕೆ
ಏನು ನನಗೆ ನೋವೇ ಕಾಣ್ಲಿಲ್ಲ. ಬಿಸಿ ತಡ್ಕಂತೇನಪ್ಪ ನೀನು ಅಂದ್ರು. ತಡ್ಕಂತ ಸರ್ ಅಂತಂದು ಕೇಳಿ ನನಗೆ ಹಾಕಿದ್ರು.
ಓಕೆ.
ಹಾಕಿ ಗಂಟೆಲ್ಲ ಒಡ್ಸ್ದೇಟಿ ಘನವಾಗಿ ಒಬ್ಳೆ ಎದ್ದು ಕುತ್ಕೊಂಡ್ಬಿಟ್ಟೆ. ಕುತ್ಕೊಂಡು ವಾಕ್ ಮಾಡಿದೆ ಚೆನ್ನಾಗಿ.
ಓ ಓಕೆ,
ಹೋಗ್ಬೇಕಾದ್ರೆ ಒಬ್ಳೆ ಹೋಗಿದ್ದೀನಿ ಬಸ್ ಸ್ಟಾಪ್. ಎಲ್ಲ ಕ್ಲಿಯರ್ ಆಗುತ್ತೆ ಸರ್, ನನ್ನ ನಂಬಿಕೆ.
ಪ್ರತಿಯೊಬ್ರು ಬರ್ಬೇಕಂತೀರ ಬೇರೆ ಬೇರೆ.
ಪ್ರತಿಯೊಬ್ರು ಬರ್ಬೇಕು ಇದಕ್ಕೆ.
ಓಕೆ
ಕ್ಲಿಯರ್ ಆಗುತ್ತೆ ಅಂತ ಕ್ಲಿಯರ್ ಒಂದೇ ಮನಸ್ಸಿಂದ ಬಂದ್ರೆ ಕ್ಲಿಯರ್ ಆಗುತ್ತೆ. ನೀನು ಆಗುತ್ತೆ ಇಲ್ಲ ಒಂದ್ ತಿಂಗಳು ಹೋಗ್ಬೇಕು, ತಿರ್ಗ್ ತಿಂಗಳು ಹೋಗ್ಬೇಕಂತ ಯೋಚನೆ ಮಾಡೋ ಬಗ್ಗೆ ಬೇಡ. ಅವ್ರು ಎಷ್ಟು ದಿನ ಹೇಳ್ತಾರೆ, ಎಷ್ಟು ತಿಂಗಳು ಹೇಳ್ತಾರೆ ಅಷ್ಟು ತಿಂಗಳು ಹೋಗಿ ಹೋದ್ರೆ ಕ್ಲಿಯರ್ ಆಗುತ್ತೆ ಎಂಬ ಭರವಸೆ ಇರ್ಬೇಕು ಸರ್.
ಓಕೆ, ಖಂಡಿತಮ್ಮ.
ಹ್ಮ್ ಸರ್, ಓಕೆ, ಹುಷಾರ್ ಅನ್ಸ್ತಿದೆ ಸರ್.
ಓಕೆ, ಈಗ ಖುಷಿ ಅನ್ಸಿದೆ ನಿಮ್ಗೆ?
ಇನ್ನ ಹೆಲ್ತಿ ಆಗಿದ್ದೀನಿ.
ಓಕೆ ಅಮ್ಮ, ನಮಸ್ತೆ.
ಬಿಂದಿಗೆ ಹೋರಕ್ ಆಗ್ತಿರ್ಲಿಲ್ಲ ನಾನು. ಹಿಂಗೆ ಒತ್ಕೊಂಡಾಗ ನೋಡಿ ಜನ ಅಬ್ಬಾ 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 ಏನ್ ನೀರ್ ಓರಂಗಾಗಿದ್ಯಾ ಅಂತಂದು ಕೇಳ್ತಿದಾರೆ ಸರ್. ಹ್ಞೂ, ಮತ್ತೆ ನನಗೆ ತುಂಬಾ.
ಹೌದಮ್ಮ, ಹೌದು. ಅಮ್ಮ ನಮಸ್ತೆ.
ನಮಸ್ತೆ, ನಾನು ಕೋಣನಕುಂಟೆಯಿಂದ ಬಂದಿದ್ದೀನಿ.
ಎಲ್ಲಿಂದ ಬಂದಿರೋದು? ಓಕೆ, ಏನಿತ್ತಮ್ಮ ಸಮಸ್ಯೆ ನಿಮ್ದು?
ಅಯ್ಯೋ, ನನಗೆ ಈ ಕೈ ಇದ್ರ ಮ್ಯಾಲ್ಕೆ ನೋವು ಹಿಂಗೆ ಅಲ್ಲಾಡ್ಸಕ್ಕೆ ಆಗ್ತಿಲ್ಲ. ಅಯ್ಯೋ, ಬಡ್ಕೊಂಡ್ ಕುತ್ಕೊಂಡ್ಬಿಟ್ಟಿನಿ.
ಓಕೆ ಓಕೆ
ಆಮೇಲೆ ಕಾಲು ನೋವು ಅಪಾಟಿ ನೋವಿತ್ತು.
ಅಷ್ಟು.
ಒಂದೇ ವಾರದಲ್ಲಿ ಕಮ್ಮಿ ಮಾಡಿದ್ರು ಪುಣ್ಯಾತ್ಮ ನಮ್ಮಪ್ಪ.
ಓಕೆ, ಈಗ ಎಷ್ಟು ತಿಂಗಳಾಯ್ತು ಬರ್ತಾ ಇದ್ದು?
ಒಂದ್ ತಿಂಗಳು ಮೇಲೆ 8 ದಿವಸನ ಒಂದ್ ತಿಂಗಳು ಆಯ್ತು ಅಷ್ಟೇ.
ಓಕೆ, ಎಲ್ಲ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಮಸಾಜ್ ಎಲ್ಲ.
ಎಲ್ಲ ಆಯುರ್ವೇದಿಕ್.
ಓಕೆ ಅಮ್ಮ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಸುನೀತಾ ಅಂತ.
ಅಮ್ಮ ನಿಮ್ಮ ಹೆಸರೆಲ್ಲ ತಿಳಿಸ್ಕೊಡಿ.
ನಾನು ಬೆಂಗಳೂರು ಮಾರ್ತಳ್ಳಿಯಿಂದ ಬಂದಿದ್ದೇನೆ. ನನಗೆ 10 ವರ್ಷದಿಂದ ಜಾಯಿಂಟ್ ಪೇನ್ ಇತ್ತು, ಆಮೇಲೆ ಶೋಲ್ಡರ್ ಪೇನ್ ಇತ್ತು, ಆಮೇಲೆ ನನಗೆ ಲೇಡೀಸ್ ಪ್ರಾಬ್ಲಮ್ ಇತ್ತು.
ಓಕೆ ಓಕೆ ಓಕೆ
ಆಮೇಲೆ ಈಗ ಶೋಲ್ಡರ್ ಪೇನಲ್ಲಂತೂ ತುಂಬಾ ಜಾಸ್ತಿ ಇತ್ತು. ಇಲ್ಲಿ ಬಂದ್ಮೇಲೆ ಮೂರೂ ನನಗೆ ತುಂಬಾ ಕಮ್ಮಿ ಆಗಿದೆ.
ಓಕೆ, ಎಷ್ಟು ತಿಂಗಳಾಯ್ತು ಮೇಡಮ್ ಇಲ್ಲಿ ಬರ್ತಾ ಇದ್ದು?
ಇಲ್ಲಿ ಬರ್ತಾ ನಾನು ಇವಾಗ ಮೂರನೇ ತಿಂಗಳು ಸರ್.
3 ತಿಂಗಳಲ್ಲಿ.
ಹೌದು, ರಿಸಲ್ಟ್ ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಹೆಂಗ ಅನಿಸ್ತಾ ಇದೆ ರಿಸಲ್ಟ್ ಇದೆಲ್ಲ? ಎಲ್ಲ ಈಗ ಆಯುರ್ವೇದಿಕ್ ಕೊಡ್ತಾರೆ ಔಷಧಿ ಎಲ್ಲ ಸರ್? ಎಲ್ಲ
ಹೌದು, ಇಲ್ಲಿ ಎಲ್ಲ ಆಯುರ್ವೇದಿಕ್ಕೆ ಕೊಡೋದು.
ಆಯುರ್ವೇದಕ್ಕೆ ಕೊಡ್ತಾ ಇದ್ದಾರೆ.
ಹೌದು,
ಈಗ ಯಾಕಂದ್ರೆ ಜಾಯಿಂಟ್ ಪೇಂಟ್, ಕೀಲು ನೋವು, ಮಂಡಿ ನೋವು ಅಂತ ಹೇಳ್ತಾರಲ್ವಾ, ಎಷ್ಟು ಕಡೆ ತೋರಿಸಿದ್ರು ಕಡಿಮೆ ಆಗ್ತಾ ಇಲ್ಲ ಅಂತ ಅಂತಿರ್ತಾರೆ.
ಹಾ ಹೌದು, 100% ಪರವಾಗಿಲ್ಲ ಸರ್.
100% ಇಲ್ಲಿ ಪರವಾಗಿಲ್ಲ ಅಂತೀರಲ್ಲ, ಚೆನ್ನಾಗಿದೆ ಅಲ್ವಾ?
ಹೌದು,
ಓಕೆ, ಆಮೇಲೆ ನಿಮ್ದು ಅಂದ್ರೆ ಮೈಗ್ರೇನು, ತಲೆನೋವು, ಭುಜ ಪೇನು, ಓಕೆ,
ಶೋಲ್ಡರ್ ಪೇನ್ ಇತ್ತು, ಬ್ಯಾಕ್ ಪೇನ್ ಇತ್ತು, ಆಮೇಲೆ ಲೇಡೀಸ್ ಪ್ರಾಬ್ಲಮ್ ಇತ್ತು, ಎಲ್ಲ ಆಲ್ಮೋಸ್ಟ್ ಕಮ್ಮಿ ಆಗಿದೆ ಸರ್.
ಎಲ್ಲ ಕಡಿಮೆ ಆಗಿದೆ, ಚೆನ್ನಾಗಿ ಸಿಕ್ಕಿದೆ ರಿಸಲ್ಟ್ ಅಂದ್ರೆ
ಎಲ್ಲ ಕಡಿಮೆ ಆಗಿದೆ. ರಿಸಲ್ಟ್ ಚೆನ್ನಾಗಿ ಸಿಗಿದೆ. ಎಲ್ಲರೂ ಬಂದು ಇಲ್ಲಿ ಒಂದ್ಸರಿ ನೋಡ್ಬೇಕು ಅಂತ ನನ್ನ ಆಸೆ, ಅಂದ್ರೆ ಇಲ್ಲಿ ತೋರಿಸ್ಕೋಬೇಕು ಅಂತ ಪ್ರತಿಯೊಬ್ಬರು.
ಪ್ರತಿಯೊಬ್ರು ಕರ್ನಾಟಕದಲ್ಲಿ ಮೂಲೆ ಮೂಲೆ ಯಾವ ಜಿಲ್ಲೆಯಿಂದ ಬಂದ್ರು ನಡೆಯುತ್ತೆ
ಯಾವ ಜಿಲ್ಲೆಯಿಂದ ಬಂದ್ರೆ ನಡೆಯುತ್ತೆ. ಇಲ್ಲಿ 100% ಕ್ಯೂರ್ ಆಗುತ್ತೆ ಅಂತ ನಾನು ಹೇಳ್ತೇನೆ.
ಅಲ್ವಾ?
ಹೌದು,
ಓಕೆ ಓಕೆ ಅಮ್ಮ, thank you.
ಫಸ್ಟೇ ಬಂದಾಗ ನನಗೆ ನಾನು ಬೆಲ್ಟ್ ಹಾಕೊಂಡು ಬಂದಿದ್ದೆ ಬ್ಯಾಕ್ಗೆ, ಹಾ ಸೊಂಟಕ್ಕೆ ಬೆಲ್ಟ್ ಹಾಕೊಂಡಿದ್ದೆ, ಮತ್ತೆ ಕಾಲ್ಗೆ ಕ್ಯಾಪ್ ಹಾಕೊಂಡ್ ಬಂದಿದ್ದೆ, ನೀ ಕ್ಯಾಪ್ ಅಂತ ಬರುತ್ತೆ, ಅದನ್ನ ಹಾಕೊಂಡಿದ್ದೆ.
ಬೆಲ್ಟ್ ಹಾಕೊಂಡ್ ಬಂದಿದ್ದೀರಾ? ಓಕೆ, ಇಲ್ಲಿ ತೋರ್ಸ್ಲಿಕ್ಕೆ ಬರುವಾಗ.
ಇಲ್ಲಿ ಬಂದಿದ್ದ ದಿನಾನೇ ಅವರು ನನಗೆ ಬೆಲ್ಟನ್ನು ನೀ ಕ್ಯಾಪ್ ತೆಗಿಸ್ಬಿಟ್ರು.
ಓಕೆ,
ಆವತ್ತೇ ನಡ್ಕೊಂಡು ಹೋಗಿದ್ದೀನಿ. ಮತ್ತೆ ನನಗೆ 2.5 ತಿಂಗಳಿಂದ ನಿದ್ದೆ ಇರ್ಲಿಲ್ಲ. ಆವತ್ತಿನ ದಿನಾನೇ ನಾನು ನಿದ್ದೆ ಮಾಡಿದ್ದೀನಿ.
ಓ ಆ ತರ ಎಲ್ಲ ಅಂದ್ರೆ ಆಯುರ್ವೇದಿಕ್ ಔಷಧಿನೇ ಕೊಡ್ತಾರೆ, ಆಯುರ್ವೇದಿಕ್ ಟ್ರೀಟ್ಮೆಂಟೇ ಕೊಡ್ತಾರೆ ಎಲ್ಲ.
ಹೌದು ಹೌದು, ಆಯುರ್ವೇದಿಕ್ ಕೊಡ್ತೀನಿ, ಎಲ್ಲದೂ ಆಯುರ್ವೇದಿಕ್ ಟ್ರೀಟ್ಮೆಂಟ್.
ಅಮ್ಮ ನಮಸ್ಕಾರ.
ನಮಸ್ತೆ.
ಎಲ್ಲಿಂದ ಅಮ್ಮ ಬಂದಿದ್ದು?
ನಾವು ಚಿತ್ರದುರ್ಗದಿಂದ ಮಣ್ಣಕ್ನಹಳ್ಳಿ.
ತ್ರಿವೇಣಿ ಮೇಡಮ್ ಇದ್ದಾರಲ್ಲ, ಅವರು ಹೇಳಿದ್ರ ನಿಮಗೆ?
ಹಾಂ ಹಾಂ.
ಓಕೆ.
ಪೇನ್ ಸರ್, 4-5 ವರ್ಷದಿಂದ ಪೇನೇ ಇದೆ.
ಹಾಂ ಹಾಂ ಓಕೆ.
ಬೇರೆ ಎಲ್ಲ ತೋರಿಸಿದ್ದೆ, ಫಿಸಿಯೋಥೆರಪಿ ಮಾಡಿಸಿದ್ದೆ, ಕಟ್ಬಸ್ತಿ ಎಲ್ಲ ಮಾಡಿಸಿದ್ವಿ.
ಹಾಂ
ಯಾವುದೂ ನನಗೆ ಕಮ್ಮಿ ಆಗ್ತಿಲ್ಲ. ಅವಾಗ ತಕ್ಷಣಕ್ಕಾಗುತ್ತೆ, ನೆಕ್ಸ್ಟು ಮತ್ತೆ ಅದೇ ಥರ ಆಗುತ್ತೆ. ಇವ್ರು ತಿರುವೇಣಿಯವರು ಮಾಹಿತಿ ಕೊಟ್ರಲ್ಲ, ಹಾಗಾಗಿ ಅವರು ಎದ್ದು ಓಡಾಡೋಕೆ ಆಗ್ತಿರ್ಲಿಲ್ಲ ಅಂಥವ್ರು ಇವಾಗ ನೀರು ತಂದು ಅವರೇ ಸ್ವಂತಕ್ಕೆ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಾರೆ.
ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಹಂಗಾಗಿ ನಾವು ಒಂದು ಟೈಮ್ ತೋರ್ಸೋಣ ಅಂತ.
ಓಕೆ ಒಳ್ಳೆ.
ಹ್ಞೂ
ಹ್ಞೂ ಪಥ್ಯ ಮಾಡಬೇಕು. ಏನು ಪಥ್ಯ ಅಂತಂದರೆ ವಿಷ ಪದಾರ್ಥ ತಿನ್ನಬಾರ್ದು ಅಂತ ಹೇಳ್ತೀವಿ.
ಹ್ಞೂ
ವಿಷ ಪದಾರ್ಥ ಏನು ಅಂದರೆ ಗೋಧಿ, ಮೈದಾ ತಿನ್ನಬಾರ್ದು.
ಹ್ಞೂ
ಅಲ್ಯೂಮಿನಿಯಂ ಪಾತ್ರೆ ಯೂಸ್ ಮಾಡಬೇಡಿ, ಇಷ್ಟೇ.
ಹ್ಞೂ
ನಾನ್ ವೆಜ್ ತಿಂತೀರಾ?
ಇಲ್ಲ.
ನಾನ್ ವೆಜ್ ತಿನ್ನಲ್ಲ, ಒಳ್ಳೇದಾಯಿತು.
ಇಲ್ಲ.
ಮತ್ತು ಕಾಫಿ, ಟೀ,
ಕಾಫಿ ಟೀ
ಗೋಬಿ, ಪಾನಿಪುರಿ ಹಾಂ, ಅದನ್ನೆಲ್ಲ ಬಿಡಬೇಕು.
ಹಾಂ ತಗೊಂತೀವಿ ಬಿಡ್ಬೇಕು.
ಬಿಟ್ಟರೆ ನೀವು ಆರೋಗ್ಯವಾಗ್ತೀರ ಒಂದು ತಿಂಗಳಲ್ಲಿ ವಾಸಿ.
ಹಾಂ.
ಸರ್, ಈಗ ತುಂಬಾ ಜನ ಎಲ್ಲ ಪೇಷಂಟ್ಸ್ ಎಲ್ಲ ನೋಡಿದ್ವಿ, ನಾನು ಲೈವ್ ಆಗೆಲ್ಲ ವಿಡಿಯೋ ಮಾಡಿದೀನಿ, ವೀಕ್ಷಕರೆಲ್ಲ ನೋಡಿರ್ತಾರೆ. ಕೊನೆಯದಾಗಿ ನೀವ್ ಏನಂತ ಹೇಳ್ತಾರೆ ಸರ್, ಬರುವಂತವ್ರಿಗೆ ಏನೇ ಸಮಸ್ಯೆ ಇರ್ಲಿ, ಏನೇ ತೊಂದರೆ ಇರ್ಲಿ ಅಂತ ನೀವೇನಂತ ಹೇಳ್ತಾರೆ ಕೊನೆಯದಾಗಿ?
ಸರ್, ನನ್ನ ಸಜೆಷನ್ನು ಒಂದು ಏನೋ ಒಂದು ಇದು ಅಂದ್ಕೊಳ್ಳಿ, ಅದನ್ನು ಐ ಡ್ರಾಪ್ಸ್, ಕಣ್ಣಿನ ದೃಷ್ಟಿ, ಸ್ಪೆಕ್ಸ್ ಯೂಸ್ ಮಾಡ್ತಾ ಇರೋದು ಕೂಡ ಬಿಡಿಸ್ಬೋದು ಒಂದು, ಮತ್ತು ಮೈಗ್ರೈನು ಅದನ್ನು ಬಿಡಿಸ್ಬೋದು.
ಹೌದು. ಓಕೆ.
ಎಲ್ಲ ಥರ ಡಿಸೀಸ್ ಕೂಡ ಕ್ಲಿಯರ್ ಆಗುತ್ತೆ.
ಓಕೆ.
ಇದೆಲ್ಲ ಸಿದ್ಧ ಔಷಧಿ, ಸಿದ್ಧ ಔಷಧಿ,
ಶುದ್ಧ ಔಷಧಿ, ಯಾವುದೇ ಸೈಡ್ ಎಫೆಕ್ಟ್ ಏನಿರಲ್ಲ.
ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ.
ಓಕೆ.
ಮತ್ತು ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಬಂದರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ. ಓಕೆ.
ಈ ನಂಬರ್ ಇದೆಯಲ್ಲ, ಅಪಾಯಿಂಟ್ಮೆಂಟು 1 ಡೇ ಬಿಫೋರ್ ತೊಗೋಬೇಕು.
ಹಾಂ, ಓಕೆ. ಅಪಾಯಿಂಟ್ಮೆಂಟ್ ಬೇಕಾದ್ರೆ ಓಕೆ.
ಹಾಂ, ಯಾಕೆಂದರೆ ಪೇಷಂಟ್ಸ್ಗಳು ತುಂಬ ಜನ
ಒಂದು ತುಂಬಾ ಜನ ಎಲ್ಲ ಬರ್ತಾ ಇದ್ದಾರೆ, ನಾನು ನೋಡಿದೆ ಸುಮಾರು ಜನ ಎಲ್ಲ ಬರ್ತಾ ಇದ್ದಾರೆ ಸರ್. ಯಾವುದೇ ಜಿಲ್ಲೆಯಲ್ಲಿ ಇದ್ರು ಅವ್ರು ಬರ್ಬೋದಲ್ವಾ, ತೊಂದರೆ ಇಲ್ಲ?
ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಬರ್ಬೋದು. 1 day before call back ಮಾಡಬೇಕು, ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕು.
Call ಮಾಡಿದ್ರೆ ಬಂದ್ರೆ
ಯಾಕೆಂದರೆ ಪಾಪ ಬಂದು ಯಾರು ಕಾಯಂಥದ್ದು ಬೇಡ.
ಹೌದು.
ಎಷ್ಟೇ ಹೊತ್ತಾಗಲಿ ಏನೇ ಬರಲಿ ನಾವು ಟ್ರೀಟ್ಮೆಂಟ್ ಅಂತೂ ಕೊಟ್ಟೇ ಕೊಡ್ತೀವಿ.
ಓಕೆ.
ಆದರೆ ಬೆಡ್ ಸೋರ್ಸ್ ಆಗಿರೋರ್ದು ಮತ್ತು ಬೆಡ್ ರಿಡನ್ ಆಗಿರೋರ್ದು ವಿಡಿಯೋ ಕಾಲ್ ಮಾಡಿ ನಾನು ಅವ್ರನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ.
ಅಲ್ಲೇ ತಿಳಿಸ್ಕೊಡ್ತೀರ?
ಹಾಂ, ಎಲ್ಲ ಆದರೆ ನಾವು ಬರ್ತೀವಿ. ಸಮೀಪ ಇದ್ದರೆ, ಅದು ದೂರ ಇದ್ದರೆ ಆಗಲ್ಲ, ಇಲ್ಲೆಲ್ಲ ಬಿಟ್ಟು ಬರೋಕ್ಕಾಗಲ್ಲ.
ಹೌದು ಹೌದು,
ಮತ್ತು ಎಲ್ಲ ಥರ ಡಿಸೀಸ್ ಕೂಡ ಸೊಲ್ಯೂಷನ್ಸ್ ಇದೆ, ಪ್ರತಿಯೊಂದಕ್ಕೂ ಇದೆ.
ಪ್ರತಿಯೊಂದಕ್ಕೂ. ಓಕೆ
ಇದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ.
ಸರ್, ತುಂಬಾ ಜನ ಹೇಳ್ತಾ ಇದ್ರು ಇಲ್ಲೆಲ್ಲ ನಾನು ವಿಡಿಯೋ ಮಾಡುವಾಗ, ಸರ್ ಈಗ ಬೇರೆ ಬೇರೆ ಕಡೆ ಎಲ್ಲ ಕಡೆ ತೋರಿಸಿದ್ರೆ ಆಗಿಲ್ಲ, ಇಲ್ಲಿ ಬಂದ ತಕ್ಷಣ ಒಂದೊಂದ್ ದಿನದಲ್ಲಿ ಎರಡೆರಡು ದಿನದಲ್ಲಿ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹಾಂ, ಹೌದು.
ತುಂಬಾ ಖುಷಿ ಪಡ್ತಾ ಇದ್ದಾರೆ ಸರ್. ಇದೇ ತರ ತುಂಬಾ ನಿಮ್ಮ ಸೇವೆನ ಕರ್ನಾಟಕ ಜನತೆಗೆ ಏನೇ ತೊಂದರೆ ಇರೋರಿಗೆ ಕೊಡಿ ಅಂತ ಹೇಳ್ಕೊಂತೀನಿ ಸರ್ ನಾನು.
ರಾಜ್ಯಗಳು ಬೇರೆ ಸ್ಟೇಟ್ಗಳಿಂದ ಬರ್ತಾ ಇದೆ, ಬೇರೆ ಕಂಟ್ರೀಸಿಂದನೂ ಕಾಲ್ಸ್ ಬರ್ತಾ ಇದೆ.
ಓಕೆ,
ನಿಮ್ಮಂಥ ವಿಡಿಯೋ ಮಾಡಿರೋರ್ಗೂ ಕೂಡ ಧನ್ಯವಾದ.
ಖಂಡಿತ ಸರ್,
ಮತ್ತು ಇದನ್ನು ರೀಚ್ ಮಾಡ್ತಾ ಇರೋದಕ್ಕೂ ಧನ್ಯವಾದ. ಎಲ್ಲರೂ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ.
ಖಂಡಿತ ವೀಕ್ಷಕರೇ ವಿಡಿಯೋನ ಶೇರ್ ಮಾಡಿ.
ಇದು ನಮ್ಮ ಸೇವೆ ಅಂತೂ ನಿಮಗೆ 24x7 ಇರುತ್ತೆ.
ಖಂಡಿತ ಸರ್.
ಕಾಲ್ ಬ್ಯಾಕ್ ಮಾಡಿ.
Okay sir, thank you, ನಮಸ್ತೆ.
Thank you sir, ನಮಸ್ಕಾರ.